ತೋಜಿಜಿ ಬಲ. ಇಂಚ ಇಂಚ.
ಶೃಂಗೇರಿ ದೇವಸ್ಥಾನಗ್ ಪೋದಿತ್ತ. ಅಂಚ ವೀಡಿಯೋಸ್ ಪೂರ ಡಿಲೀಟ್ ಆತುಂಡು. ಕೋಡೆ ಎಡಿಟ್ ಮಲ್ತ್ ಪಾಡೊಡೊಂದಿತ್ತೆ ಯೂಟ್ಯೂಬುಗು, ಪೂರ ಡಿಲೀಟ್ ಆದಿತ್ತುಂಡು. ಆಂಡ ಉಂದೊಂಜಿ ಒರಿದುಂಡು. ಬೊಕ ಸೆಕೆಂಡ್ ಡೇಸ್ಲ ಪೋದಿತ್ತ ಕಟೀಲ್ ಸಸಿಬಿತ್ಲು, ಅವ್ಲ ಪಾಡ್ದೆ, ಅವ್ಲ ಡಿಲೀಟ್ ಆತುಂಡು. ಸಾರಿ ಸಾರಿ, ಪಾಡ್ರೆ ಇಜ್ಜಿ. ಕೋಡೆ ಫುಲ್ ಎಡಿಟ್ ಮಲ್ತ್ ಲಾಗ್ ಮಲ್ತ್ ಪಾಡ್ದಿನ ಆಯ್ತುಜಿ ಪಾಡ್ರೆ, ಬೇಜಾರಾವೊಂದುಂಡು ಮಸ್ತ್. ಈ ಒರಿದಿತ್ತಿನ ವೀಡಿಯೋಸ್ ಪೂರ ಎಡಿಟ್ ಮಲ್ತ್ ಪಾಡೊಂದುಲ್ಲೆ, ಸಪೋರ್ಟ್ ಮಲ್ಪುಲೆ.
ನಾನು ಎಂಕುಲು ಯಾನ್ ಕೋಡೆದ ವ್ಲಾಗ್ನ್ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಕೋಡೆ ಎಣ್ಣೆ ಮಲ್ಪರೆ ಆತಿಜಿ. ಅಂಚ ಇನಿ ಕಟೀಲುಗು ಬೊಕ್ಕ ಸಸಿಬಿತ್ಲುಗು ಪೋನಿಲ್ಲ. ವಾಯ್ಸ್ ಕೇನೊಂದುಂಚ ಗೊತ್ತಿಜ್ಜಿ, ವಾಯ್ಸ್ ಬೊಕ್ಕ ಪಾಡ್ವೆ. ಪಿದಾಡ್ನಿ ರಡ್ಡ್ ಜನ ತೋಜಾರೆ ಬಲ್ಲಿ ಬಂತೇರು ಒರಿ ಅಂಚ ತೋಜಾವು. ಇನಿ ಫುಲ್ ಟ್ರೆಂಡ್ ಆತ. ಕೋಡೆ ಒಂಜಿ ಸಾಂಪ್ರದಾಯಿಕ ಉಡುಗೆ ಮಾಡ್ತಿತ್ತ, ಇನಿ ಟ್ರೆಂಡ್ ಆತ. ವೀಡನ ಪಟನ ವೀಡ ಮಲ್ತೊಂದುಲ್ಲ ವೀಡ. ಏಯ್! ತೂಲೆ, ಪಟದ ಪುನ ಪುರ ಕೊದ ಅಣ್ಣೆ ಮಲ್ತೊಂದುಲ್ಲೆರ್ ಮೊಕುಲು. ವೀಡ ಪಟ ದಪ್ಪರ ಬಿಡೊಂದುಜ್ಜೆರ್ ಪಾಪ, ಅಕುಲು ಬೇಜಾರು ಅಂತಂದೆ. ಫಸ್ಟ್ ಮೈನ್ ಮೇಲೆ ಪಟ ದಪ್ಪರ ಬಿಡ್ಪುನ ಅಜ್ಜಿ ಪದ್ಯ ಪನ ಪಾರ್ ಬರ್ಪೆರ್. ಮಕ್ಕಳು ನಿಕ್ಲ ಎಂಚ ಒಂದು ನಿಕ್ಲ ಎಂಚ?
ಸಾವು ಮಕ್ಕಳು ಬುಡೊಂದೇ ಇದ್ದಾರ ಎಂಚಿನ.
ಇರೇ ಎಂಚ ಒಂದು ಪಟ ದಪ್ಪರ ಬೇಜಾರು. ಇರೇ ಇರೇ ಯಾರು? ಮೋಳ ಮೋಳ ಮೋಡ ಪಟ ದಪ್ಪನ ಬಂಗದರು.
ಅಕುಲು ಫೋಟೋ ದೆಪ್ಪರೆ ಬುಡೊಂದೇ ಇಜ್ಜೆರೆ ಖರ್ಚು ಅಣ್ಣೆ ಮತ್ತೊಂದು ಬೊಕ ಮಕ್ಕಳು ಅಂತ ಜನ ಐಕ್ ಅಣ್ಣೆ ಬೆರಿ ಬತ್ತಿನ ಕೋಲ ಕೊರ್ಪುನೈಟ್ ಒಂಚ ನಂಬರ್ ಹೊರ ಯಾನ್ ಗಿಫ್ಟ್ ಬತ್ತೆ. ಫೋಟೋ ದೆಪ್ಪರೆ ಬುಡೊಂದು ಎತ್ಲ ಬಯ್ಯ ಬರೋಡು ಮಾತ್ರ ತಿರ್ಪುನಕ್ಲು ಎಂಚ ಒಂದೊಂದು ಬೀಚಿ ಬರ್ತದೆ. ಪಲ್ಲೆ ಜೋರ್ ಪಲ್ಲೆ. ಎಂಚ ಒಂದೊಂದು ಮಾನವ ಪೃಥ್ವಿ ಪಲ್ಲೆ ಬೀಚಿ ಬರ್ತದೆ. ಎಂಚ ಒಂದೊಂದು. ಇನ್ನಗ.